ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಬಾಗಲಕೋಟ್ ಚಿಕ್ಕಮುಚ್ಚಳಗುಡ್ಡ ಗ್ರಾಮದಲ್ಲಿ ಸಂಭ್ರಮದ ಶ್ರೀ ದ್ಯಾಮವ್ವ ದೇವಿಯ ಜಾತ್ರೆ ಅದ್ದೂರಿ ದೇವರ ಭಾವಚಿತ್ರದ ಮೆರವಣಿಗೆ ಗಮನ ಸೆಳೆದ ನಾನಾ ವಾದ್ಯ ವೈಭವಗಳು. ಹೌದು, ಇದು ಐದು ವರ್ಷಕ್ಕೊಮ್ಮೆ ಜರುಗುವ ಜಾತ್ರೆ. ಈ ವರ್ಷವೂ ಕೂಡ ಸಡಗರ ಸಂಭ್ರಮದಿಂದ ಜರುಗಿತು. ಮುಂಜಾನೆ ದೇವಿಗೆ ರುದ್ರಾಭಿಷೇಕ, ನಂತರ ಸುಮಂಗಲಿಯರ ಆರತಿ, ನಾನಾ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ದೇವಿಯ ಭಾವಚಿತ್ರದ ಮೆರವಣಿಗೆ ಅದ್ಧೂರಿಯಾಗಿ ನೆರವೇರಿತು. ಸಾಯಂಕಾಲ ಸೂರ್ಯ ಬಾನಿನಲ್ಲಿ ವರ್ಣರಂಜಿತ ಬಂಗಾರದ ಕಿರಣಗಳನ್ನು ಬಿಡುತ್ತಿದ್ದಂತೆ ದೇವಿಯ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜಯ ಘೋಷಣೆಗಳೊಂದಿಗೆ ಸಡಗರ ಸಂಭ್ರಮದಿಂದ ಸಾಗಿ ಭಕ್ತಿಯ ಲೋಕವನ್ನೇ ಸೃಷ್ಟಿಸುವಂತೆ ಕಾಣುತ್ತಿತ್ತು. ಗ್ರಾಮದುದ್ದಕ್ಕೂ ಎತ್ತ ನೋಡಿದರೂ ಅಪಾರ ಜನಸ್ತೋಮ ಎದ್ದು ಕಾಣುತ್ತಿತ್ತು. ಇಲ್ಲಿ ನಡೆಯುವ ಜಾತ್ರೆಗೆ ಯಾವ ಜಾತಿ, ಧರ್ಮ, ಪಂಥಗಳ ಹಂಗಿಲ್ಲ. ಸರ್ವಧರ್ಮೀಯರು ಕೂಡ ಆಗಮಿಸಿ ಸಂಭ್ರಮಿಸುತ್ತಾರೆ. ಮಾಡುವವರಿಗೆ ಹಬ್ಬದಂತೆ ಕಾಣುವ ಶ್ರೀ ದ್ಯಾಮವ್ವ ದೇವಿಯ ಜಾತ್ರೆ ನೋಡುವ ಕಂಗಳಿಗೆ ಸ್ವರ್ಗದಂತೆ ಕಾಣುವುದಕ್ಕೆ ಸಾಕ್ಷಿಯಾಗಿರುವುದು. ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಚಿಕ್ಕಮುಚ್ಚಳಗುಡ್ಡ ಗ್ರಾಮ. ಈ ದ್ಯಾಮವ್ವ ದೇವಿಯ ಜಾತ್ರೆಗೆ ಇತಿಹಾಸವಿದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಜಾತ್ರೆಗೆ ನಾಡಿನ ನಾನಾ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿ ಸಂಭ್ರಮಿಸುತ್ತಾರೆ. ಹಾಗೇನೇ ಈ ವರ್ಷ ಕೂಡ ಅಪಾರ ಜನಸ್ತೋಮ ದೇವಿಯ ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾದರು. ಜಾತ್ರೆಯಲ್ಲಿ ಗ್ರಾಮದ ಹಿರಿಯರು, ಮುಖಂಡರಾದ ಕುಮಾರ್ ಹಾವಿನ್, ಭೀಮಪ್ಪ ಲಕ್ಮಾಪುರ್, ಕುಮಾರ್ ಎಲಿಗಾರ್, ಈರಣ್ಣ ಬದಾಮಿ, ಈರಪ್ಪ ನರಗುಂದ್, ವಿರೂಪಾಕ್ಷಪ್ಪ ಆರ್ಬಳಿನ್, ಬಸವಂತಪ್ಪ ಎಲಿಗಾರ್, ನೀಲನಗೌಡ ಗೌಡರ್ ಸೇರಿದಂತೆ ಹಲವಾರು ಗಣ್ಯರು, ಸಾವಿರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.